ಬರುತ್ತಾ?
ಸರ್, ಸರ್, ಈ ಕಡೆ ಸರ್, ಈ ಕಡೆ ಸರ್, ಈ ಕಡೆ. ಅಣ್ಣ, ಪುರುಷಣ್ಣ ಅಲ್ಲಿ.
ರಾಮ ವಿರೋಧಿ, ಹಿಂದೂ ವಿರೋಧಿ ನೀತಿಯನ್ನು ಖಂಡಿಸಿ ನಾನೊಬ್ಬ ಕರಸೇವಕ, ನನ್ನನ್ನು ಬಂಧಿಸಿ ಅನ್ನುವಂಥ ಅಭಿಯಾನ ಇವತ್ತಿನಿಂದ ಆರಂಭ ಆಗಿದೆ. 1990 ಮತ್ತು 92ರ ಕರಸೇವೆಯಲ್ಲಿ ಕರ್ನಾಟಕದಿಂದನೂ ಕೂಡ ಸಾವಿರಾರು ಜನ ಅವತ್ತಿನ ಸರ್ಕಾರದ ಬೆದರಿಕೆ ಯಾವುದಕ್ಕೂ ಕೂಡ ಬಗ್ಗದೆ ಕರಸೇವೆಯಲ್ಲಿ ಭಾಗವಹಿಸಿದಂತ ಸಾವಿರಾರು ಜನ ಇವತ್ತಿಗೂ ಕೂಡ ಇದ್ದಾರೆ. ಅವತ್ತು ಕರಸೇವೆಗೆ ಬೆದರಿಕೆಯನ್ನ ಒಡ್ಡುವಂತ ಪ್ರಯತ್ನವನ್ನ ಅವತ್ತಿನ ಕಾಂಗ್ರೆಸ್ಸಿಗರು ಮಾಡಿದ್ರು. ಇವತ್ತು ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲೂ ಕೂಡ ಕರಸೇವಕರನ್ನ, ರಾಮ ಭಕ್ತರನ್ನ ಭಯಪಡಿಸುವಂತ, ಬೆದರಿಸುವಂತ ತಂತ್ರಕ್ಕೆ Congress ಮುಂದುವರಿತಾ ಇದೆ. ನಾವೆಲ್ಲರೂ ಕೂಡ ಈ ಹೋರಾಟದಿಂದನೇ ಭಾಗವಹಿಸ್ತಾ ಇದ್ದಂತವರು. ರಾಮ ಮಂದಿರದ ನಿರ್ಮಾಣ BJP ಯ ಬದ್ಧತೆ. ನಮ್ಮ ಪ್ರಣಾಳಿಕೆಯಲ್ಲಿ ಹತ್ತಾರು ವರ್ಷಗಳಿಂದ ಹೇಳ್ತಾನೆ ಬಂದಿದ್ದೇವೆ. ರಾಮ ಮಂದಿರ ಒಂದು ರಾಜಕೀಯ ವಸ್ತು ಅಲ್ಲ, ಅದೊಂದು ಭಾವನೆಯ ಪ್ರಶ್ನೆ, ಅದೊಂದು ನಡವಳಿಕೆಯ ಪ್ರಶ್ನೆ, ಅದೊಂದು ಬದ್ಧತೆಯ ಪ್ರಶ್ನೆ. ಈ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ರಾಮ ಭಕ್ತರನ್ನ ಕ್ರಿಮಿನಲ್ಗಳಿಗೆ ಹೋಲಿಸುವಂತ ಪ್ರಯತ್ನವನ್ನ ಸಿದ್ದರಾಮಯ್ಯ ಇವತ್ತು ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯ ಕಾರ್ಯಕರ್ತನನ್ನ ಇವತ್ತು ಕ್ರಿಮಿನಲ್ ಅಂತೇಳಿ ಸರ್ಕಾರ ಸಮರ್ಥಿಸಲಿಕ್ಕೆ ಹೊರಟಿದೆ. ಕುಕ್ಕರ್ ಬಾಂಬ್ ಸ್ಫೋಟದ ಆರೋಪಿ ಕಾಂಗ್ರೆಸ್ಸಿಗರಿಗೆ ಅಮಾಯಕನಂತೆ ಕಾಣ್ತಾನೆ. ಕೆಜೆಹಳ್ಳಿ, ಟಿಜೆಹಳ್ಳಿಯ, ಕೆಜಿಹಳ್ಳಿಯ ಪೊಲೀಸ್ ಸ್ಟೇಷನ್ಗಳಿಗೆ ಬೆಂಕಿ ಹಾಕಿದಂತವರು ಕಾಂಗ್ರೆಸ್ಗೆ ಬ್ರದರ್ಸ್ ಅಂತ ಕಾಣ್ತಾರೆ. ಆದ್ರೆ ಕರಸೇವೆಯಲ್ಲಿ ಭಾಗವಹಿಸಿದಂತ ರಾಮಭಕ್ತರು ಮಾತ್ರ ಕಾಂಗ್ರೆಸ್ಸಿಗರಿಗೆ ಕ್ರಿಮಿನಲ್ ರೂಪದಲ್ಲಿ ಕಾಣ್ತಾರೆ. ಇದೆಲ್ಲ ನಡವಳಿಕೆಗಳು ಕೂಡ ರಾಜ್ಯದ ಹಿಂದೂಗಳ ಪಾಲಿಗೆ ಈ ಸರ್ಕಾರ ಸತ್ತೋಗಿದೆ ಅಂತ ಅನಿಸ್ತಾ ಇದೆ.